ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಪ್ರಭುಗಳಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ, ಮಂಗಳವಾರದ ಮಧ್ಯಾಹ್ನ 3:23 4:55 ಸಹ ರಾಹುಕಾಲ ಇರುತ್ತೆ. ಪ್ರಾತಃ ಕಾಲ 9:15 10:47 ಸಹ ಯಮಗಂಟ ಕಾಲವಿರುತ್ತೆ. ವಿಶೇಷವಾದಂತಹ ದಿನವೂ ಅದು, ವಿಶೇಷವಾದಂತಹ ಬದಲಾವಣೆಗಳೂ ಸಹ ಹೌದು. ಮೇಷರಾಶಿಯವರು ಅತ್ಯಂತ ಬುದ್ಧಿಜೀವಿಗಳು, ಕೆಲಸದಲ್ಲಿ ಅವರದೇ ಆದಂತಹ ಅನುಭವಗಳನ್ನು ಉಳ್ಳಂಥವರು. ಕೆಲಸದಲ್ಲಿ ನಷ್ಟ ಯಾವುದು, ಲಾಭ ಯಾವುದು ಅಂತ ಆಲೋಚನೆ ಮಾಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಈ ಮೇಷರಾಶಿಯವರಿಗೆ ಎಲ್ಲವೂ ಪ್ರಶಸ್ತವಾಗಿರುತ್ತೆ. ಕೆಲಸಗಳು, ಹಣಕಾಸಿನ ವಿಚಾರಗಳು, ಜೊತೆಯಲ್ಲಿ ಅವರಿಗೆ ಎಲ್ಲಿ ನಷ್ಟ ಎಲ್ಲಿ ಕಷ್ಟ ಅದರ ಅರಿವೂ ಸಹ ಇರುತ್ತೆ. ಆದರೆ ಜೊತೆಯಲ್ಲಿರುವಂತಹ ಶತ್ರುವಿನ ಮರ್ಮ ನಿಮಗೆ ಗೊತ್ತಿರೋದಿಲ್ಲ. ನಿಮ್ಮ ಜೊತೆಯಲ್ಲಿರುವಂತಹ ಶತ್ರುವಿಂದ ನಿಮಗೆ ಹಣಕಾಸಿನ ನಷ್ಟ, ವ್ಯವಹಾರಿಕವಾದಂತಹ ಕಷ್ಟ, ಆಗುವಂತಹ ಕೆಲಸದಲ್ಲಿ ಅಡೆತಡೆಗಳು, ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು, ಇದೆಲ್ಲ ತಂದು ಕೊಡುವಂತಹ ಹಿತಶತ್ರುವಿನ ಕಾಟ ಮೇಷರಾಶಿಯವರಿಗಿರುತ್ತೆ. ಮೇಷರಾಶಿಯವರು ಆದಷ್ಟು ಸಹ ತಮ್ಮ ಸಂಗಡ ಇರುವಂತಹ ಸ್ನೇಹಿತರಲ್ಲಿ ಅತ್ಯಂತ ಗೌಪ್ಯ ವಿಚಾರಗಳನ್ನು, ಪರ್ಸ್ನಲ್ ವಿಚಾರಗಳನ್ನು, ಕೌಟುಂಬಿಕ ವಿಚಾರಗಳನ್ನು ವಿನಿಮಯವನ್ನು ಮಾಡಿಕೊಳ್ಬಾರ್ದು. ವ್ಯವಹಾರಿಕದಲ್ಲಿ ಇದ್ದರೆ ಅಕಸ್ಮಾತ್ ಪಾರ್ಟ್ನರೋ ಇನ್ನೊಬ್ಬರೋ ಇದ್ದರೆ ಅವ್ರಿಗೆ ಎಷ್ಟು ಬೇಕು ಅಷ್ಟೇ ಇರಬೇಕೇ ಹೊರತು ಅದನ್ನು ಅತ್ಯಂತ ಆತ್ಮೀಯವಾಗಿ ಯಾವ ವಿಚಾರಗಳನ್ನು ಮಾಡುವುದು ಸೂಕ್ತವಲ್ಲ ಅಂತಹ ಮೇಷರಾಶಿಯವರಿಗೆ ಹೇಳಬಹುದು. ವೃಷಭ ರಾಶಿಯವರು ವ್ಯವಹಾರದಲ್ಲಿ ಪ್ರಗತಿ, ಕೌಟುಂಬಿಕ ವಿಚಾರದಲ್ಲಿ ಬಹಳವಾದಂತಹ ಅನುಕೂಲ, ಹಣಕಾಸಿನ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ದಿನ, ಅದರಲ್ಲೂ ಜೊತೆಯಲ್ಲಿ ಶುಭ ಕಾರ್ಯಗಳು ಬಹಳ ಅನುಕೂಲವಾಗುವಂತಹ ದಿನ, ಹೊಸ ಹೊಸ ಕೆಲಸಗಳ ಆಗಮನವಾಗುವಂತಹ ದಿನ ವೃಷಭ ರಾಶಿಯವರಿಗಾಗಿರುತ್ತೆ. ಮಿಥುನ ರಾಶಿಯವರಿಗೆ ಹಣಕಾಸಿನ ದೊಡ್ಡ ಮಟ್ಟದ ಲಾಭ, ಕೈತುಂಬ ಕೆಲಸ, ಅಂದುಕೊಂಡಂಥದ್ದು ಎಲ್ಲವೂ ಸಹ ಆಗ್ತಾ ಇರುತ್ತೆ. ಆದರೆ ಬಂದಂಥ ಹಣ ಉಳಿಕೆ ಆಗೋದಿಲ್ಲ. ಬಹಳವಾದಂತಹ ಹಣಕಾಸಿನ ಫಾಲ್, ಹಣಕಾಸಿನ ವೆಚ್ಚ ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ನೀವು ಅಂದ್ಕೊಳ್ಬೋದು, ಈ ವರ್ಷನ ಈ ವಾರದಲ್ಲಿ, ಈ ತಿಂಗಳಲ್ಲಿ ತುಂಬ ಹಣಕಾಸನ್ನು ಸಂಪಾದನೆ ಮಾಡಿದೆ, ಆದರೆ ಕೈನಲ್ಲಿ ಕಾಸೇ ಇಲ್ಲ. ಬಹಳವಾದಂತಹ ದುಂದು ವೆಚ್ಚಗಳು, ಕೆಲಸಕ್ಕೆ ಬಾರದಂತಹ ಖರ್ಚು ವೆಚ್ಚಗಳು, ಕೈನಲ್ಲಿ ಹಣಕಾಸು ನಿಲ್ಲದೇ ಇರುವಂತಹ ವಾತಾವರಣ ಮಿಥುನ ರಾಶಿಯವರಿಗಾಗಿರುತ್ತೆ. ಈ ಮಿಥುನ ರಾಶಿಯವರು ಆದಷ್ಟು ಸಹ ಲಕ್ಷ್ಮೀ ಔಪಾಸನೆ, ಕುಬೇರನ ಮಂತ್ರ ಜಪ ಇದನ್ನು ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಈ ಕುಬೇರನ ಮಂತ್ರ ಜಪಕ್ಕೋಸ್ಕರವಾಗಿ ನಾನು ನಿಮಗೊಂದು ಮಂತ್ರವನ್ನು ಹೇಳ್ತೇನೆ, ಅದನ್ನು ಮಾಡಬೇಕಾಗ್ತದೆ. ಹಂಸರಾಜಾಯ ವಿದ್ಮಹೆ ಅಲಂಕಾರಪುರಧೀಶಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೆ ಕೋಶಧೀಶಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್. ಇದನ್ನು ಮಂತ್ರವನ್ನು ಜಾಸ್ತಿ ಹೇಳ್ಕೊಳ್ಳೋದ್ರಿಂದ ನಿಮಗೆ ಆಗುವಂಥ ಹಣಕಾಸಿನ ನಷ್ಟವನ್ನು ತಪ್ಪಿಸ್ಕೊಳ್ಳಲಿಕ್ಕೆ ಬಹಳವಾದಂತಹ ಸುಲಭವಾದಂತಹ ಮಾರ್ಗ ಸಿಗುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಹಣಕಾಸಿನ ಅನುಕೂಲ, ಕೋರ್ಟು ಕಚೇರಿ ಜೇದ ವಾತಾವರಣ, ಕುಟುಂಬದಲ್ಲಿ ಹಿತವಾದಂತಹ ವಾತಾವರಣ, ಅತಿಯಾದಂತಹ ಹುಂಬುತನ, ಕೋಪದ ವಾತಾವರಣ ಇವೆಲ್ಲವೂ ಸಹ ಇರುತ್ತೆ. ಎಲ್ಲಿದ್ದರೂ ಏನಿದ್ರೂ ಸಹ ಹಣಕಾಸಂತೂ ನಿಮ್ಮ ಜೊತೆಯಲ್ಲಿ ಸದಾ ಕಾಲ ನಿಮ್ಮನ್ನು ಜೊತೆಯಲ್ಲೇ ಇರುತ್ತೆ. ಹಣಕಾಸಿನ ಅನುಕೂಲ ಅಂತೂ ಅಲ್ಪ ಪ್ರಮಾಣದ ಶ್ರಮದಲ್ಲಿಯೇ ದೊಡ್ಡ ಮಟ್ಟದ ಲಾಭ ಗಳಿಸುವಂತಹ ಒಂದು ಶುಭ ರಾಶಿ ಅಂದರೆ ಅದು ಕರ್ಕಾಟಕ ರಾಶಿ. ಜೊತೆಯಲ್ಲಿ ಸ್ನೇಹಿತೆಯಿಂದ ಮೋಸ, ಪ್ರೇಮ ವಿವಾಹದಲ್ಲಿ ಕಂಟಕ, ಸ್ತ್ರೀ ಸಂಬಂಧವಾದಂತಹ ಕಂಟಕಗಳು ಈ ಕರ್ಕಾಟಕ ರಾಶಿಯವರಿಗೆ ಇರುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕು. ಈ ಸ್ತ್ರೀಯಿಂದ, ಹೆಣ್ಣಿಂದ ನಮಗೆ ಇಲ್ಲ ಸಲ್ಲದ ವ್ಯವಹಾರಗಳನ್ನು, ಅವಶ್ಯಕತೆ ಇಲ್ಲದ ವ್ಯವಹಾರಗಳನ್ನು ಅವರ ಜೊತೆಯಲ್ಲಿ ನಾವೇನಾದರೂ ಮಾಡಿಕೊಂಡಾಗ ಈ ಸ್ತ್ರೀ ಸಂಬಂಧವಾದಂಥ ವಿಚಾರದಲ್ಲಿ ದೊಡ್ಡ ಮಟ್ಟದ ಲಾಭ ನಷ್ಟವನ್ನು, ದೊಡ್ಡ ಮಟ್ಟದ ಅವಮಾನವನ್ನು ಗಳಿಸುವಂಥದ್ದು ಕರ್ಕಾಟಕ ರಾಶಿಯವರಿಗಿರುತ್ತೆ. ಇದರಿಂದ ಬಹಳವಾದಂತಹ ದೂರದಲ್ಲಿದ್ದು ವ್ಯವಹಾರಗಳನ್ನು ಮಾಡಿಕೊಳ್ಬೇಕು. ಇನ್ನು ಸಿಂಹರಾಶಿಯವರಿಗೆ ಭೂಮಿ ಪ್ರಾಪ್ತಿ, ಭೂಮಿ ವಿಚಾರದಲ್ಲಿ ದೊಡ್ಡ ಮಟ್ಟದ ಲಾಭ, ವೈವಾಹಿಕ ಜೀವನದಲ್ಲೂ ಲಾಭ, ಅವರಾಗ ಅವರಿಯೇ ಒಂದು ಸ್ವಯಂ ಪ್ರೇರಿತರಾಗಿ ಮಾಡುವಂತಹ ಉದ್ಯೋಗಗಳು, ಅದರಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣ, ಜೊತೆಯಲ್ಲಿ ಕೀರ್ತಿವಂತರಾಗುವಂಥದ್ದು, ಹಣವನ್ನು ಬಹಳ ಶ್ರಮದಲ್ಲಿ ಮತ್ತು ಪ್ರೀತಿಯಿಂದ ಸಂಪಾದನೆ ಮಾಡುವಂತಹ ಒಂದು ಸುವರ್ಣ ಅವಕಾಶಗಳು ಸಿಂಹರಾಶಿಯವರಲ್ಲಿದೆ. ಸಿಂಹರಾಶಿಯವರ ಜೊತೆಯಲ್ಲಿ ಸ್ವಲ್ಪ ಮನಸ್ಸಿನ ಚಂಚಲತೆ ಜಾಸ್ತಿ ಇರುತ್ತೆ, ಅದೊಂದು ಸ್ಥಿಮಿತದಲ್ಲಿ ಇಟ್ಕೊಂಡ್ರೆ ಮಿಕ್ಕಿದೆಲ್ಲವೂ ಚೆನ್ನಾಗಿದೆ. ಇನ್ನು ಕನ್ಯಾ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳಿದೆ, ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಗಲಾಟೆಗಳಿದೆ, ಕುಟುಂಬದಲ್ಲಿ ಮನಸ್ತಾಪಗಳಿದೆ, ಗಂಡ ಹೆಂಡತಿಯರಲ್ಲಿ ವಿರಸಗಳು ಜಾಸ್ತಿ ಇದೆ. ಅದೇ ರೀತಿಯಾಗಿ ಹಣಕಾಸಿನ ದುಂದು ವೆಚ್ಚಗಳು ಇದೆ, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಕನ್ಯಾ ರಾಶಿಯವರು. ಇನ್ನು ತುಲಾ ರಾಶಿಯವರಿಗೆ ಆದಂತಹ ಸುಮಾರು ನಷ್ಟ ಕಷ್ಟಗಳೆಲ್ಲವೂ ಸಹ ಬಿಡುಗಡೆ ಆಗುವಂಥ ಸನ್ನಿವೇಶಗಳು ಹತ್ತಿರದಲ್ಲಿದೆ. ಆರೋಗ್ಯದಲ್ಲಿ ಚೇತರಿಕೆ ಇದೆ, ವ್ಯವಹಾರದಲ್ಲಿ ಪ್ರಗತಿ ಇದೆ, ಕುಟುಂಬದಲ್ಲಿ ಶುಭ ಕಾರ್ಯಗಳ ದಿನಗಳು ಬಹಳ ಬೇಗ ಆಗುವಂಥ ಸನ್ನಿವೇಶಗಳಿದೆ. ಮನೆ ಕಟ್ಟುವಂತಹ ಯೋಗ, ಜಮೀನುಗಳನ್ನು ತೆಗೆದುಕೊಳ್ಳುವಂತಹ ಯೋಗ, ಹೊಸ ಹೊಸ ವಸ್ತುಗಳನ್ನು, ವಾಹನಗಳನ್ನು ಮತ್ತೊಂದು ಖರೀದಿ ಮಾಡುವಂತಹ ಶುಭಯೋಗಗಳು ಅತ್ಯಂತ ಬೇಗ ಬರುವಂಥ ಸನ್ನಿವೇಶಗಳು ಇರುತ್ತೆ ತುಲಾರಾಶಿಯವರಿಗೆ. ಮತ್ತು ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ವ್ಯಯಸ್ಥಾನದಲ್ಲಿ ಶನಿ ಇದ್ದು ಹಣಕಾಸಿನ ದುಂದು ವೆಚ್ಚ, ಅಮೂಲ್ಯ ವಸ್ತುಗಳನ್ನು ಕಳ್ಕೊಳ್ಳುವಂಥ ಸನ್ನಿವೇಶಗಳು, ಚಿನ್ನ ಆಭರಣಗಳನ್ನು ಕಳ್ಕೊಳ್ಳುವಂತಹ, ವಾಹನಗಳನ್ನು ಕಳ್ಕೊಳ್ಳುವಂತಹ ಸನ್ನಿವೇಶಗಳು, ಈ ರೀತಿಯಾದಂತಹ ನಷ್ಟದ ವಾತಾವರಣಗಳಾಗುವಂಥ ಸನ್ನಿವೇಶ ಇರುತ್ತೆ. ವೃಶ್ಚಿಕ ರಾಶಿಯವರು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಇನ್ನು ಧನುಸ್ ರಾಶಿಯವರಿಗೆ ವ್ಯವಹಾರಿಕ ಜೀವನ ಚೆನ್ನಾಗಿದೆ, ಓದುವಂಥ ಮಕ್ಕಳಿಗೆ ಪ್ರಶಸ್ತವಾಗಿದೆ, ವ್ಯವಹಾರ ಜೀವನದಲ್ಲೂ ಚೆನ್ನಾಗಿದೆ, ಕೆಲಸ ಮಾಡುವಂತಹ ಜಾಗದಲ್ಲಿ ಪ್ರಶಂಸೆ ಆಗುವಂಥದ್ದು, ಸ್ವಯಂ ಪ್ರೇರಿತರಾಗಿ ಸ್ವಂತ ಉದ್ಯೋಗವನ್ನು ಹುಡುಕುವಂಥದ್ದು, ಸ್ವಂತಿಕೆಯಲ್ಲಿ ಕೆಲಸ ಮಾಡುವಂತಹ ಯೋಗಗಳು ಜಾಸ್ತಿ ಇವರಿಗೆ. ಸ್ವಂತ ಒಂದು ಸ್ವಯಂ ಶಕ್ತಿಯಿಂದ ಸಂಪಾದನೆ ಮಾಡುವಂಥದ್ದು, ಹಣಗಳಿಕೆ ಮಾಡುವಂಥದ್ದು ಬಹಳ ಯೋಗ ಇರುವಂತಹ ದಿನ ಧನುಸ್ ರಾಶಿಯವರಿಗೆ. ಇನ್ನು ಮಕರ ರಾಶಿಯವರಿಗೆ ಅತ್ಯಂತ ಕೋಪದ ವಾತಾವರಣ, ಕೋಪದಿಂದ ಆಡಿದಂತಹ ಮಾತುಗಳಿಂದ ಕುಟುಂಬದಲ್ಲಿ ಕಲಹ, ಮನಸ್ತಾಪಗಳು, ಬೇಸರ, ಅಣ್ಣ ತಮ್ಮಂದಿರಿಯಲ್ಲಿ, ದಾಯಾದಿಗಳಲ್ಲಿ, ಕುಟುಂಬದ ವಿಚಾರಗಳಲ್ಲಿ ಅಣ್ಣ ತಂಗಿ, ಅಪ್ಪ ಅಮ್ಮ ತಮ್ಮ, ಈ ರೀತಿಯಾದಂತಹ ಕೌಟುಂಬಿಕ ಸಂಬಂಧಗಳಲ್ಲಿ ಗೊಂದಲಗಳು, ಮನಸ್ತಾಪಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಅದೇ ರೀತಿಯಾಗಿ ಹಣಕಾಸಿನ ದುಂದು ವೆಚ್ಚಗಳಾಗುವಂಥದ್ದು, ಕೋರ್ಟು ಕಚೇರಿಗಳಿದ್ರೆ ಅಪಜಯವಾಗುವಂತಹ ವಾತಾವರಣಗಳಿರುತ್ತೆ, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಇನ್ನು ಕುಂಭರಾಶಿಯವರಿಗೆ ಅತ್ಯಂತ ಹಠಮಾರಿತನ, ನೋಡಿದಂತಹ ವಿಚಾರಗಳನ್ನು ಎಡೆಬಿಡದೆ ಮಾಡುವಂತಹ ಮನಸ್ಸಿನ ಸ್ಥಿತಿ ಇರುವಂಥವರು. ಮತ್ತು ಎಷ್ಟೇ ಕಷ್ಟ ಬಂದರೂ ಆ ಕೆಲಸವನ್ನು ಮಾಡದೆ ಬಿಡದಲೇ ಇರುವಂತಹ ಛಲಗಾರರಾಗಿರ್ತೀರಿ. ಅದೇ ರೀತಿಯಾಗಿ ಕುಟುಂಬದಲ್ಲಿ ಸ್ಟ್ರಿಕ್ಟಾಗಿರ್ತೀರಿ. ಕುಟುಂಬದಲ್ಲಿ ಅವರದೇ ಆದಂತಹ ಪ್ರಿನ್ಸಿಪಲ್ ಇರುವಂತಹ ವ್ಯಕ್ತಿಗಳಾಗಿರ್ತೀರಿ. ಇದೇ ರೀತಿಯಾಗಿ ಆಗಬೇಕು ಅಂತಹ ಒಂದು ಮಾರ್ಗಸೂಚಕರಾಗಿರ್ತೀರಿ. ತುಂಬ ಪ್ರಶಸ್ತವಾಗಿರುವಂಥದ್ದು ಇದು. ನಿಮಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಲಾಭ ಎಲ್ಲ ಸಿಗುವಂತಹ ಯೋಗಗಳಿರುತ್ತೆ. ಕುಟುಂಬ ಒಂದು ನಿರ್ದಿಷ್ಟವಾದಂತಹ ಮಾರ್ಗಕ್ಕೆ ನಡ್ಕೊಂಡು ಹೋಗುವುದಕ್ಕೆ ನೀವೇ ಮೂಲ ಕಾರಣಕರ್ತರಾಗಿರ್ತೀರಿ. ತುಂಬ ಚೆನ್ನಾಗಿರುತ್ತೆ. ಇನ್ನು ಮೀನರಾಶಿಯವರಿಗೆ ಹೇರಳವಾದಂತಹ ಹುಡುಕಾಟ, ಅತ್ಯಂತ ಶ್ರಮದಲ್ಲಿ ಕೆಲಸಗಳನ್ನು ಮಾಡುವಂಥದ್ದು, ಮತ್ತು ಅತ್ಯಂತಹ ದೇಹಕ್ಕೆ ದಂಡನೆ ಕೊಟ್ಟು ಕೆಲಸ ಮಾಡುವಂಥದ್ದು, ಶ್ರಮ, ಪರಿಶ್ರಮ, ಅತಿಯಾದಂತಹ ಸುತ್ತಾಟ ವ್ಯವಹಾರದಲ್ಲಿ ಎಲ್ಲವೂ ಸಹ ಆಗ್ತಾ ಇರುತ್ತೆ. ಹಣಕಾಸಿನ ತುಂಬ ಕಷ್ಟಗಳು, ಸಂಕಷ್ಟಗಳು ನಿಮಗೆ ಎದುರಾಗಲಿದೆ. ಎಷ್ಟು ಶ್ರಮಪಟ್ಟರೂ ಆ ಶ್ರಮಕ್ಕೆ ತಕ್ಕಂತಹ ಹಣಕಾಸಿನ ಅನುಕೂಲ ಆಗೋದಿಲ್ಲ, ವ್ಯವಹಾರದಲ್ಲಿ ಪ್ರಗತಿ ಆಗೋದಿಲ್ಲ. ಆದ್ದರಿಂದ ಜಾಗೃತೆಯನ್ನು ವಹಿಸಬೇಕಾಗ್ತದೆ. ಸ್ವಲ್ಪ ರಾಯರ ದರ್ಶನವನ್ನು ಮಾಡಿದ್ರೆ ಇನ್ನೂ ಅನುಕೂಲವಾಗುತ್ತೆ ಅಂತ ಹೇಳ್ತಾ ಈ ದಿನದ ಮಂಗಳವಾರದ ಜ್ಯೋತಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.